ಮಗು, ನೀನು ಸಾಧಿಸುವ ಗುರಿ ನಿನ್ನಲ್ಲಿ ಎಷ್ಟು ಛಲದಿಂದ ಬಲದಿಂದ ಇರುತ್ತದೆಯೋ ಹಾಗೆ ನೀನು ಆಯ್ಕೆ ಮಾಡಿಕೊಂಡು ಹೋಗುವ ದಾರಿಯೂ ಸಹ ಅಷ್ಟೇ ಮುಖ್ಯವಾಗಿರುತ್ತದೆ ಎನ್ನುವುದು ನೆನಪಿರಲಿ ಕಂದ. ಏಕೆಂದರೆ ನೊಂದು ಬೆಂದವರ ಜೀವನದಲ್ಲಿ ಯಾವಾಗಲೂ ನೋವುಗಳೇ ಬರುವುದಿಲ್ಲ, ಅದರ ಬದಲಾಗಿ ಸಂತೋಷದ ದಿನಗಳು ಸಹ ಬರುತ್ತವೆ ಕಂದ. ನಂಬಿಕೆ ಇರಲಿ. ಹಾಗೆ ನೋವೇ ನನ್ನ ಜೀವನದಲ್ಲಿ ತುಂಬಿದೆ ಎಂದು ಯಾವಾಗಲೂ ಅಳುತ್ತಾ ಕೂರಬೇಡ. ಅದರ ಬದಲಾಗಿ ನಾನು ನೆಮ್ಮದಿಯಿಂದ ಜೀವನ ನಡೆಸಬೇಕು ಎಂದು ಪ್ರಯತ್ನಿಸು. ನಿನ್ನ ಸುತ್ತಲೂ ಸಂತೋಷವೇ ಇರುವಂತಹ ವಾತಾವರಣವನ್ನು ಬೆಳೆಸಿಕೊ. ಆಗ ನಿನ್ನ ಬದುಕು ಸುಂದರವಾಗಿರುತ್ತದೆ ಕಂದ. ಅದರ ಜೊತೆ ನಿನ್ನ ಕೈಲಾದಷ್ಟು ಒಳ್ಳೆಯ ಸೇವೆಯನ್ನು ಎಲ್ಲರಿಗೂ ಮಾಡು. ಅದು ಪಶು ಪಕ್ಷಿಗಳಿಗೇ ಆಗಲಿ, ಹಾಗೆ ಕಷ್ಟದಲ್ಲಿರುವ ಮನುಷ್ಯರಿಗೇ ಆಗಲಿ. ಆದರೆ ಅದರಿಂದ ಯಾವಾಗಲೂ ಯಾರಲ್ಲೂ ಪ್ರತಿಫಲವನ್ನು ಬಯಸಬೇಡ. ಏಕೆಂದರೆ ನಿನಗೆ ಒಳ್ಳೆಯ ಪುಣ್ಯದ ಫಲವನ್ನು ಕೊಡುವುದಕ್ಕೆ ನಾನಿರುವೆ ಕಂದ. ನಿನ್ನ ಬದುಕಿನಲ್ಲಿ ನಿನ್ನದೇ ಆದ ಒಂದು ಒಳ್ಳೆಯ ಶಿಸ್ತುಬದ್ಧವಾದ ಜೀವನ ನಡೆಸುವುದನ್ನು ರೂಢಿಸಿಕೋ ಕಂದ. ಅದು ನಿನಗೆ ಒಳ್ಳೆಯ ತಿಳುವಳಿಕೆಯನ್ನು ನೀಡುತ್ತಾ ನಿನ್ನ ಯಶಸ್ಸನ್ನು ವೃದ್ಧಿಸುತ್ತದೆ. ಮಗು, ನಿನ್ನ ಜೀವನದಲ್ಲಿ ಈ ನಿರಾಸೆಗಳನ್ನು ಮತ್ತು ಸೋಲುಗಳನ್ನು ಒಪ್ಪಿಕೊಳ್ಳುವುದು ನಿನ್ನನ್ನೇ ನೀನು ಶಿಕ್ಷಿಸಿಕೊಂಡು ನಿನ್ನೊಳಗೆ ಸಂದೇಹವನ್ನೇ ಹುಟ್ಟಿಕೊಳ್ಳುವಂತೆ ಮಾಡುತ್ತದೆ. ಅದಕ್ಕಾಗಿ ಈ ಅಂಶಗಳನ್ನು ನಿವಾರಣೆ ಮಾಡಿಕೊಳ್ಳಲು ನಿನ್ನೊಳಗೆ ನೀನು ವಿಶ್ವಾಸದ ದೀಪ ಬೆಳಗಿಸು. ನಿನ್ನ ಮನಸ್ಸಿನ ಅಂತರಾಳದೊಳಗೆ ಹಾಗೂ ನೀನು ಮಾಡುವ ಒಳ್ಳೆಯ ಕರ್ಮದೊಳಗೆ ಈ ಗುರುವಿನ ಅನುಗ್ರಹವನ್ನು ಪಡೆದುಕೋ. ನೀನು ಮಾಡುವ ಒಳ್ಳೆಯ ಕರ್ಮದಲ್ಲಿ ನಿರಂತರವಾಗಿ ಯಶಸ್ಸನ್ನು ಪಡೆಯಲು ಪ್ರಯತ್ನಿಸು. ನಿನ್ನ ಪ್ರಯತ್ನಕ್ಕೆ ಪ್ರತಿಫಲವಾಗಿ ಒಳ್ಳೆಯ ಜೀವನವೇ ನಿನಗೆ ಸಿಗುತ್ತದೆ ಕಂದ. ಒಳ್ಳೆಯ ದಾರಿಯಲ್ಲೇ ನಡೆಯಬೇಕು, ಒಳ್ಳೆಯ ಕರ್ಮವನ್ನೇ ಮಾಡಬೇಕು ಎಂದರೆ ಆ ಪರಿಶುದ್ಧವಾದ ಕರ್ಮಕ್ಕೆ ತುಂಬ ಶಕ್ತಿ ಇದೆ. ಹಾಗಾಗಿ ನೀನು ಮಾಡುವ ಒಳ್ಳೆಯ ಕೆಲಸಗಳು ಶುದ್ಧವಾಗಿರಬೇಕು. ಮಗು, ನಿನ್ನ ಒಂದು ಸಣ್ಣ ಆತ್ಮವಿಶ್ವಾಸದ ಕಿಡಿಯೇ ನಿನ್ನ ಜೀವನದಲ್ಲಿ ತುಂಬಿರುವ ಕತ್ತಲೆಯನ್ನು ಕಳೆದು ಬೆಳಕನ್ನು ನೀಡುತ್ತದೆ. ನಂಬಿಕೆಯ ಭರವಸೆ ಇಡು. ತಿಳಿದು ತಿಳಿಯದೆ ಒಂದೊಮ್ಮೆ ನೀನು ಮಾಡಿರುವ ತಪ್ಪಿನ ಕೆಲಸಗಳು ನಿನಗೆ ಭಯಗೊಳಿಸುತ್ತವೆ. ಆದರೆ ನೀನು ಮಾಡುವ ಕೆಲವೊಂದು ಸಣ್ಣ ತಪ್ಪುಗಳು ನಿನಗೆ ಕೆಟ್ಟದ್ದನ್ನು ಸೂಚಿಸುವುದಿಲ್ಲ. ಅದರ ಬದಲಾಗಿ ನಿನಗೆ ಒಳ್ಳೆಯ ತಿಳುವಳಿಕೆಯನ್ನೇ ಕೊಟ್ಟು ನಿನಗೆ ಅರಿವನ್ನು ಮೂಡಿಸುತ್ತದೆ. ಹಾಗೆ ಮುಂದೆ ಸಾಗುವ ದಾರಿಯಲ್ಲಿ ಹಿಂದೆ ಮಾಡಿರುವಂತಹ ತಪ್ಪುಗಳನ್ನು ಮತ್ತೆ ಆಗದಂತೆ ಎಚ್ಚರಿಸುತ್ತದೆ. ಇದೇ ನಿನಗೆ ಜ್ಞಾನದ ಮೆಟ್ಟಿಲುಗಳಾಗಿ ನಿನ್ನ ಜೀವನದಲ್ಲಿ ಮೇಲೇರುವಂತೆ ಮಾಡುತ್ತದೆ. ಒಂದೊಮ್ಮೆ ಮಾಡಿರುವಂತಹ ತಪ್ಪುಗಳು ಜೀವನದಲ್ಲಿ ಏನಾದರೂ ಒಂದು ಒಳ್ಳೆಯದನ್ನು ಕಲಿಯಲು ಪ್ರೇರಣೆಯಾಗುವುದರ ಜೊತೆಗೆ ನಿನ್ನ ಜೀವನವನ್ನು ಸುಧಾರಿಸಿಕೊಳ್ಳಲು ಹಾಗೆ ತಾಳ್ಮೆಯಿಂದ ಒಳ್ಳೆಯ ಕರ್ಮವನ್ನು ಮಾಡಲು ದಾರಿ ತೋರಿಸುತ್ತದೆ ಕಂದ.
ನಿನ್ನ ಜೀವನದ ಪಯಣವು ಈ ಸೋಲು ಗೆಲುವುಗಳ ದಾರದಲ್ಲಿ ಕಟ್ಟಲಾಗಿದೆ. ಹಾಗಾಗಿ ಏನೇ ಸೋಲುಗಳು ಬಂದರೂ ಜೀವನದಲ್ಲಿ ಮೊದಲು ಒಪ್ಪಿಕೊಳ್ಳಬೇಕು. ಆದರೆ ಆ ಸೋಲು ಮತ್ತೆ ನಿನ್ನ ಜೀವನದಲ್ಲಿ ಬರದಂತೆ ಎಚ್ಚರವಹಿಸಿ ಗೆಲುವನ್ನು ಸಹ ನೀನೇ ಸ್ವತಃ ಕಠಿಣವಾದ ಪರಿಶ್ರಮದಿಂದ ಪಡೆದು ಅಪ್ಪಿಕೊಳ್ಳಬೇಕು. ಇದೇ ನಿನ್ನ ಜೀವನದ ಯಶಸ್ಸಿನ ದಾರಿಯಾಗಿರಬೇಕು ಕಂದ. ಈ ಗುರುವನ್ನು ನಂಬಿರುವೆ, ಹಾಗೆ ಈ ಗುರುವಿನ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವೆ. ಹಾಗಾಗಿ ಎಂದಿಗೂ ನಿನ್ನ ಆತ್ಮವಿಶ್ವಾಸದ ಬಲವನ್ನು ಮುರಿಯಬೇಡ. ಏಕೆಂದರೆ ನಿನ್ನ ದೃಢವಾದ ನಂಬಿಕೆಯಲ್ಲಿ ನಾನಿರುವೆ ಕಂದ. ಮರೆಯದಿರು, ನಿನ್ನನ್ನು ಒಳ್ಳೆಯ ರೀತಿಯಲ್ಲಿ ಬದಲಿಸುತ್ತೇನೆ, ನಿನ್ನ ಜೀವನವನ್ನು ಉತ್ತಮವಾಗಿ ನಡೆಸುತ್ತೇನೆ. ಏಕೆಂದರೆ ನಿನ್ನ ಜೀವನವನ್ನು ಈ ಗುರುವಿನಲ್ಲಿ ನಂಬಿಕೆ ಇಟ್ಟು ಕೊಟ್ಟಿರುವೆ. ಅದನ್ನು ಜೋಪಾನವಾಗಿ ಕಾಪಾಡುತ್ತಾ ನಿನಗೆ ಒಳ್ಳೆಯ ಯಶಸ್ಸು, ಧೈರ್ಯ, ಬಲ, ಸಂತೋಷ, ನೆಮ್ಮದಿ, ಅಭಿವೃದ್ಧಿಯನ್ನು ಕೊಡುವೆ. ಹಾಗೆ ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುವುದಕ್ಕೆ ನಾನೇ ನಿನ್ನನ್ನು ಅನುಗ್ರಹಿಸುವೆ ಕಂದ. ಎಂದಿಗೂ ನಿನ್ನ ಆತ್ಮವಿಶ್ವಾಸದ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ. ತಾಳ್ಮೆ ಇರಲಿ ಕಂದ, ಎಲ್ಲವೂ ನಿನ್ನ ಜೀವನದಲ್ಲಿ ಶುಭ ಸಂತೋಷಗಳೇ ಸಿಗುತ್ತದೆ.